ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ನಿಮ್ಮೆಲ್ರಿಗೂ ಕೇದಾರನಾಥ ದೇವಾಲಯವಂತೂ ಗೊತ್ತೇ ಇರುತ್ತೆ. ನಿಮಗೇನು ಇಡೀ ವಿಶ್ವಕ್ಕೆ ಆ ದೇವಸ್ಥಾನದ ಬಗ್ಗೆ ಗೊತ್ತು. ಈ ದೇವಸ್ಥಾನ ವರ್ಷದ ಆರು ತಿಂಗಳುಗಳ ಕಾಲ ಓಪನ್ ಆಗಿರುತ್ತೆ, ಇನ್ನು ಆರು ತಿಂಗಳುಗಳ ಕಾಲ ಮಂಜುಗಡ್ಡೆಯಿಂದ ಕ್ಲೋಸ್ ಆಗಿರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತು. ಆದರೆ ಕ್ಲೋಸ್ ಆಗಿರೋ ಆ ಆರು ತಿಂಗಳಲ್ಲಿ ಈ ದೇವಸ್ಥಾನ ಹೇಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ನೀವು ನೋಡಿದ್ದೀರಾ? ಇಲ್ಲ ತಾನೆ? ಎಸ್, ಇದಕ್ಕೆ ಉತ್ತರ ಇವತ್ತಿನ ನನ್ನ ಸಂಚಿಕೆಯಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನ ಆರು ತಿಂಗಳಿಗಾಗಿ ಓಪನ್ ಆಗುತ್ತಲ್ಲ, ಆ ಓಪನ್ ಆಗೋ ಡೇಟ್ನ ಯಾರು ಸೆಟ್ ಮಾಡ್ತಾರೆ, ಆ ತಿಥಿನ ಯಾರು ಹೇಳ್ತಾರೆ, ಎಲ್ಲಿ ಹೇಳ್ತಾರೆ, ಯಾವ ದೇವಸ್ಥಾನದಲ್ಲಿ ಹೇಳ್ತಾರೆ ಅನ್ನೋದು ನಿಮ್ಗೆ ಗೊತ್ತಾ? ಗೊತ್ತಿಲ್ಲ, ಹೌದಾ? ಆಯ್ತು, ಆರು ತಿಂಗಳುಗಳ ಕಾಲ ಅದು ಓಪನ್ ಆಗುವಂತಹ ಆ ಒಂದು ದೇವಸ್ಥಾನವನ್ನ ಅಲ್ಲಿರೋ ಮಂಜುಗಡ್ಡೆಯನ್ನ ಸಂಪೂರ್ಣವಾಗಿ ಯಾವ ರೀತಿ ಕ್ಲೀನ್ ಮಾಡಲಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ಯಾಕಂದ್ರೆ ಮಂಜುಗಡ್ಡೆಯಿಂದ ಸಂಪೂರ್ಣವಾಗಿ ಅದು ಮುಳುಗೋದ್ಮೇಲೆ ಉಳಿದ ಆರು ತಿಂಗಳುಗಳ ಕಾಲ ಭಕ್ತರು ದರ್ಶನಕ್ಕಾಗಿ ಬರುವಾಗ ಅದೇನು ಸಂಪೂರ್ಣವಾಗಿ ಕರಗಿ ಅಲ್ಲಿ ನಿಮ್ಮ ರಸ್ತೆ ನಿಮಗೆ ಕ್ಲಿಯರ್ ಆಗಿ ದೊರಕೋದಿಲ್ಲ. ಅದನ್ನ ಕ್ಲೀನ್ ಮಾಡೋಕ್ಕೆ ಹಲವರು ಹರಸಾಹಸ ಪಡ್ತಾರೆ. ಅದು ಹೇಗ್ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಾ? ಈ ಎಲ್ಲಾ ವಿಷಯಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಕ್ಲಿಯರ್ ಆಗಿ ಡೀಟೇಲ್ ಆಗಿ ನೋಡೋಣ. ಕೇದಾರನಾಥ ದೇವಾಲಯದ ನೀವೆಲ್ಲ ನೋಡಿರುವಂತಹ ಒಂದು ಭಾಗ ಬಿಟ್ಟು ಮತ್ತೊಂದು ಅದರ ಇನ್ನೊಂದು ಭಾಗವನ್ನ ಇಂದು ನಾನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ನೋಡೋಣ ಬನ್ನಿ.
ಇದುವೇ ಸಾವಿರ ವರ್ಷಗಳಿಗೂ ಹಳೆಯ ಶಿವನ ದೇವಾಲಯ ಮತ್ತಿದು ಹಿಮಾಲಯದ ಮೂರು ಸಾವಿರದ ಆರುನೂರು ಮೀಟರ್ ಎತ್ತರದಲ್ಲಿದೆ. ಇದು ವಿಶ್ವದಲ್ಲೇ ಅತ್ಯಂತ ಹಳೆಯ ಮತ್ತು ಇಂದಿಗೂ ಗಟ್ಟಿಯಾಗಿ ನಿಂತಿರುವ ಪವಿತ್ರ ತೀರ್ಥಸ್ಥಳವಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ಇದನ್ನ ನೋಡಲೆಂದೇ ಲಕ್ಷಾಂತರ ಭಕ್ತರು ಹದಿನಾರು ಕಿಲೋಮೀಟರ್ ಎತ್ತರದ ಕಷ್ಟದ ದಾರಿಯುದ್ದಕ್ಕೂ ನಡೆದು ಸಾಗ್ತಾರೆ. ಈ ತೀರ್ಥಯಾತ್ರೆ ಅವರೆಲ್ಲರ ಶ್ರದ್ಧೆ ಭಕ್ತಿಯ ನೈಜ ಉದಾಹರಣೆಯಾಗಿದೆ. ಆದರೆ ಇದನ್ನ ಶ್ರದ್ಧಾಳುಗಳಿಗಾಗಿ ಸರಳೀಕರಿಸಲು ಅಲ್ಲಿ ಪ್ರಕೃತಿಯ ಹಲವು ವಿಕೋಪಗಳನ್ನು ಎದುರಿಸಬೇಕಾಗುತ್ತೆ. ಹಲವು ಫೀಟ್ಗಳಷ್ಟು ಆಳ ಮಂಜುಗಡ್ಡೆಯಲ್ಲಿ ಮುಳುಗಿ ಹೋದ ರಸ್ತೆಗಳನ್ನು ಸರಿಪಡಿಸುವುದು ಒಂದು ಹರಸಾಹಸದ ಕೆಲಸವಾಗಿದೆ. ಇಲ್ಲಿ ಈಶ್ವರ, ಪ್ರಕೃತಿ ಮತ್ತು ಮನುಷ್ಯರ ನಡುವಿನ ಒಂದು ಸಮಾಗಮವಾಗುತ್ತೆ.
हालात बहुत ही मुश्किल थे। रात में तापमान माइनस चार से माइनस पाँच डिग्री सेंटीग्रेड तक गिर जाता था।
ಹಾಗಾದರೆ ಬನ್ನಿ, ಕೇದಾರನಾಥದ ಬಾಗಿಲು ತೆರೆಯೋಕ್ಕೂ ಮುನ್ನ ಅಲ್ಲಿ ಏನೆಲ್ಲ ಮಾಡಬೇಕಾಗುತ್ತೆ ಅನ್ನೋದನ್ನ ನೋಡೋಣ.
ಉಖಿಮಠ್ ಉತ್ತರ ಭಾರತದ ರಾಜ್ಯ ಉತ್ತರಾಖಂಡದಲ್ಲಿದೆ. ಇಲ್ಲೀಗ ಉತ್ಸವದ ದೃಶ್ಯಗಳು ನಮಗೆ ಕಾಣಿಸ್ತಿದೆ. ಓಂಕಾರೇಶ್ವರ ಮಂದಿರದ ಉತ್ಸಾಹ ಇಲ್ಲಿನ ಸಂಪೂರ್ಣ ಬೆಟ್ಟಗಳಿಗೂ ಇದೀಗ ಆವರಿಸಿದೆ. ಇದು ಮಹಾಶಿವರಾತ್ರಿಯ ದಿನ. ಇಂದು ಭಗವಾನ್ ಶಿವರಿಗೆ ವಿಶೇಷ ಪೂಜಾ ಅರ್ಚನೆಗಳು ಇಲ್ಲಿ ನೆರವೇರುತ್ತೆ. ಭಗವಾನ್ ಶಿವ ಹಿಂದೂ ಧರ್ಮದ ಅತ್ಯಂತ ಪೂಜನೀಯ ದೇವಾನುದೇವತೆಗಳಲ್ಲಿ ಒಬ್ಬರಾಗಿದ್ದಾರೆ. ಶಿವನ ಅವತಾರವೇ ಭಗವಾನ್ ಕೇದಾರನಾಥ ಎಂದು ನಂಬಲಾಗುತ್ತೆ. ಕೇದಾರನಾಥ ದೇವಾಲಯ ಉಖಿಮಠದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದ ಮಂಜುಗಡ್ಡೆಯಲ್ಲಿ ಮುಳುಗಿ ಹೋದ ಕೇದಾರನಾಥ ಘಾಟಿಯಲ್ಲಿದೆ. ವರ್ಷದ ಆರು ತಿಂಗಳು ಇಲ್ಲಿಗೆ ಯಾರೂ ಹೋಗಲಾಗುವುದಿಲ್ಲ.
केदारनाथ ऐसा अलौकिक स्थान, ऐसा दिव्य स्थान अन्यत्र नहीं है। लेकिन यहाँ छह माह जो है मनुष्यों द्वारा पूजा की जाती है और छह माह जो है देवताओं द्वारा पूजा की जाती है। ये परंपरा है। बर्फ इतनी हो जाती है कि आप हम वहां जा नहीं सकते, इसलिए वहां व्यवस्था परंपरा से देवता लोग वहां पूजा करते हैं और उसके बाद जब कपाट खुलता है तब मानवों के द्वारा भगवान शिव की पूजा होती है।
ಕೇದಾರನಾಥ ಘಾಟಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ನಷ್ಟು ದೂರದಲ್ಲಿ ಓಂಕಾರೇಶ್ವರ ಅನ್ನುವಂತಹ ಒಂದು ದೇವಾಲಯವಿದೆ. ಆ ಒಂದು ಚಳಿಗಾಲದಲ್ಲಿ ಮಂದಿರ ಕ್ಲೋಸ್ ಆದಾಗ ಅಲ್ಲಿರುವಂತಹ ಕೇದಾರನಾಥ ಈ ದೇವಾಲಯದಲ್ಲಿ ವಾಸಿಸ್ತಾನೆ ಅನ್ನುವಂತಹ ಒಂದು ಪ್ರತೀತಿ ಇದೆ ಅಲ್ಲಿನವರು ಹೇಳುವಂತಹದ್ದು. ಅದೇ ದೇವಸ್ಥಾನದಲ್ಲೇ ಅನೌನ್ಸ್ ಮಾಡಲಾಗುತ್ತೆ ತಿಥಿನ, ಯಾವಾಗ ಈ ದೇಗುಲದ ಬಾಗಿಲನ್ನ ತೆರಿಬೇಕು ಅನ್ನುವಂತಹದ್ನ. ಸೊ ಇದರದ್ದು ಒಂದು ಸಂಪೂರ್ಣವಾಗಿರುವಂತಹ ಪ್ರೊಸೀಜರ್ ಇದೆ. ಅದನ್ನ ಹೇಗ್ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾರು ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ದೇವಸ್ಥಾನ ಮುಚ್ಚಿದ ಸಂದರ್ಭ ಅಂದರೆ ಚಳಿಗಾಲದಲ್ಲಿ ಭಗವಾನ್ ಕೇದಾರನಾಥ ಓಂಕಾರೇಶ್ವರ ಮಂದಿರದಲ್ಲಿ ನೆಲೆಸುತ್ತಾರೆಂತಲೂ ನಂಬಿಕೆಗಳಿವೆ. ಇಂದು ಭಕ್ತರೆಲ್ಲರೂ ಸಂಭ್ರಮದಲ್ಲಿದ್ದಾರೆ. ಏಕೆಂದರೆ ಇಂದೇ ಘೋಷಣೆ ಮಾಡಲಾಗುತ್ತೆ ಕೇದಾರನಾಥ ದೇವಾಲಯದ ಬಾಗಿಲು ತೆರೆಯುವ ತಿಥಿ ದಿನಾಂಕವನ್ನ. ಇದರ ಮೊದಲ ಪ್ರಕ್ರಿಯೆ ತುಂಬಾನೇ ವಿಶೇಷವಾಗಿ ಶುರುವಾಗುತ್ತೆ.
जो भगवान की गद्दी है वहाँ पे तमाम श्रद्धालु भक्त जुड़ते हैं और यहाँ के जो हकूकदारी ब्राह्मण हैं, मंदिर समिति के जो वेद पाठी हैं, विद्वान हैं, सब लोग वहाँ पर बैठ करके चंद्र शुद्धि के अनुसार भगवान केदारनाथ जी के कपाट खोलने का मुहूर्त सुनिश्चित करते हैं।
श्री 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 भगवत केदारेश्वर कपाटोद्घाटन विधेयम आंग्ल भाषायां नौ मई दो हजार उन्नीस शुभम कल्याणम भवेयु।
ಎಸ್, ದೇಗುಲದ ದೇಗುಲದ ಬಾಗಿಲು ಯಾವಾಗ ಓಪನ್ ಮಾಡಬೇಕು ಅನ್ನುವಂತಹ ತಿಥಿಯ ಘೋಷಣೆಯೇನೂ ಆಯಿತು. ಬಟ್ ಆ ದೇಗುಲದವರೆಗೆ ಸಾಗೋಕೆ ಇರುವಂತಹ ಮಾರ್ಗವಂತೂ ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದ ಆವೃತವಾಗಿದೆ. ಇವಾಗ ಅದನ್ನ ಕ್ಲೀನ್ ಮಾಡೋ ಕೆಲಸ ಮಾಡ್ಬೇಕಲ್ಲ. ಸೊ ಅರ್ಚಕರು ಮಾಡಬೇಕಾಗಿರುವಂತಹ ಕೆಲಸವನ್ನ ಇವ್ರು ಮಾಡಿದ್ರು. ಬಟ್ ಇವಾಗ ಇಂಜಿನಿಯರ್ಗಳ ಸರದಿ, ಅಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಸರದಿ. ಅವರು ಯಾವ ರೀತಿ ವರ್ಕ್ ಮಾಡ್ತಾರೆ, ದೇವಸ್ಥಾನಕ್ಕೆ ಭಕ್ತಾದಿಗಳು ಈಸಿಯಾಗಿ ಹೋಗೋಕೆ ಇವರು ಎಷ್ಟೆಲ್ಲ ಹರಸಾಹಸ ಪಡ್ತಾರೆ ಅನ್ನುವಂತಹದನ್ನ ನೋಡೋಣ ಬನ್ನಿ.
ಕೇದಾರನಾಥ ದೇವಾಲಯದ ದ್ವಾರ ಒಂಬತ್ತನೇ ಮೇ ಎರಡು ಸಾವಿರದ ಹತ್ತೊಂಬತ್ತರಂದು ಬೆಳಿಗ್ಗೆ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ ತೆಗೆಯಲಾಗುವುದೆಂದು ಇಲ್ಲಿ ಘೋಷಣೆ ಮಾಡಲಾಯಿತು. ಈ ದಿನದ ಘೋಷಣೆಗಾಗಿ ಭಾರತವಷ್ಟೇ ಅಲ್ಲದೆ ವಿಶ್ವದೆಲ್ಲೆಡೆ ಇರೋ ಶ್ರದ್ಧಾಳುಗಳು ಪ್ರತಿ ವರ್ಷ ಕಾದು ಕುಳಿತಿರ್ತಾರೆ. ಇನ್ನೇನು ಸಾವಿರಾರು ಭಕ್ತರು ದೇವಾಲಯದ ಮುಂಭಾಗ ಸೇರೋ ದಿನ ತುಂಬಾನೇ ಹತ್ತಿರದಲ್ಲಿತ್ತು. ಇದನ್ನೇ ಕೇದಾರನಾಥರ ಯಾತ್ರೆ ಅಂತಲೂ ಕರೆಯಲಾಗುತ್ತೆ. ಆದರೆ ಈ ಯಾತ್ರೆಗೆ ಸಿದ್ಧತೆಗಳು ಮಾಡಬೇಕಾದರೆ ಪ್ರಕೃತಿಯ ಹಲವು ರೂಪಗಳನ್ನು ಇಲ್ಲಿ ಎದುರಿಸಬೇಕಾಗುತ್ತೆ. ಕೇದಾರನಾಥ ಮಂದಿರ ಹಿಮಾಲಯ ಪರ್ವತದಲ್ಲಿ ಸರಿಸುಮಾರು ಮೂರು ಸಾವಿರದ ಆರುನೂರು ಮೀಟರ್ ಎತ್ತರದಲ್ಲಿದೆ. ಮಂದಿರದ ಎರಡೂ ಕಡೆಯಲ್ಲಿ ಮಂದಾಕಿನಿ ಮತ್ತು ಸರಸ್ವತಿ ನದಿ ಹರಿಯುತ್ತೆ. ಈ ನದಿಗಳು ಚೋರಾಬಾರಿ ಮತ್ತು ಅದಕ್ಕೆ ಹೊಂದಿಕೊಂಡ ಗ್ಲೇಷಿಯರ್ನಿಂದ ಹರಿಯುತ್ತೆ. ಚಳಿಗಾಲದ ಸಮಯವಾದ್ದರಿಂದ ಕೇದಾರನಾಥ ಘಾಟಿಯಲ್ಲಿ ಸ್ಮಶಾನ ಮೌನ ಆವರಿಸಿದೆ. ದೇಗುಲದ ದ್ವಾರ ತೆಗೆಯುವ ತಿಥಿಯ ಘೋಷಣೆಯೂ ಆಗಿದೆ. ಆದರೆ ಮಂಜುಗಡ್ಡೆ ಮಾತ್ರ ಇನ್ನೂ ಕರಗೋಕೆ ಶುರುವಾಗಿಯೇ ಇಲ್ಲ. ದೇಗುಲದ ಬಾಗಿಲು ತೆಗೆಯಲು ಕೇವಲ ಎರಡು ತಿಂಗಳು ಉಳಿದಿದೆ. ಇಂತಹ ಸಮಯದಲ್ಲಿ ಕಾರ್ಮಿಕರಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ರೂಪಿಸಲು ಮುಂದಾಗ್ತಾರೆ. ಇಂಜಿನಿಯರ್ಗಳ ಆದೇಶದಂತೆ ಈ ಕಾರ್ಮಿಕರೆಲ್ಲ ಭಕ್ತಾದಿಗಳಿಗಾಗಿ ರಸ್ತೆ ಕೊರೆಯಲು ಮುಂದಾಗ್ತಾರೆ.
इस वर्ष दो हज़ार उन्नीस में बीस मार्च तक भी लगातार बर्फबारी के कारण पूरा ट्रैक बर्फ से भर गया है। चौबीस मार्च से यहाँ पर लगभग एक सौ पचास लेबर बर्फ हटाने के लिए पूरे रास्ते पर लगाए हैं।
ಎಸ್, ಗೌರಿಕುಂಡದಿಂದ ಕೇದಾರನಾಥದವರೆಗಿನ ಮಧ್ಯದ ಮಾರ್ಗ ಹದಿನಾರು ಕಿಲೋಮೀಟರ್. ಈ ಮಾರ್ಗದಲ್ಲೇ ಭಕ್ತಾದಿಗಳು ಪಾದಯಾತ್ರೆಯಲ್ಲಿ ನಡ್ಕೊಂಡು ಸಾಕ್ತಾರೆ. ಕೆಲವೊಬ್ಬರು ಕುದುರೆಗಳ ಮೇಲೆ ಕೂತ್ಕೊಂಡು, ಅದು ಸಮಥಿಂಗ್ ಬೇರೆ ಆಪ್ಷನ್ಗಳಿದೆ, ಹೆಲಿಕಾಪ್ಟರ್ ಕೂಡ ಇದೆ ಇವತ್ತಿನ ದಿನದಲ್ಲಿ. ಬಟ್ ನಡ್ಕೊಂಡು ಸಾಗುವಂತಹ ಈ ಒಂದು ಪ್ರಯಾಣದ ದೂರ ಹದಿನಾರು ಕಿಲೋಮೀಟರ್. ಹದಿನಾರು ಕಿಲೋಮೀಟರ್ ಮಂಜುಗಡ್ಡೆನ ಈಗ ಇವರು ಕ್ಲೀನ್ ಮಾಡೋಕ್ಕೆ ಮುಂದಾಗಿದ್ದಾರೆ. ಸುಮಾರು ಒಂಬತ್ತು ಮೀಟರ್ನಷ್ಟು ಎತ್ತರದಲ್ಲಿ ಬಿದ್ದಂತಹ ಮಂಜುಗಡ್ಡೆನ ಇವರು ಕ್ಲೀನ್ ಮಾಡೋಕ್ಕೆ ಮುಂದಾಗ್ತಾರೆ. ಈ ಮಂಜುಗಡ್ಡೆ ಕ್ಲೀನ್ ಮಾಡೋದು ಅಷ್ಟೇನು ಸಾಧಾರಣವಾದ ಮಾತಲ್ಲ. ಯಾಕೆ ಅಂತ ನೀವು ಕೇಳಬಹುದು. ಒಂಚೂರು ಮಿಸ್ಟೇಕ್ ಆದರೂ ಕೂಡ ಡೆಡ್ ಬಾಡಿಯೂ ಕೂಡ ಅಲ್ಲಿ ಸಿಗದಂತೆ ಆಗಬಹುದು. ಇದರ ಬಗ್ಗೆ ಮತ್ತಷ್ಟು ನೋಡೋಣ ಬನ್ನಿ.
ಸುಮಾರು ಒಂಬತ್ತು ಮೀಟರ್ನಷ್ಟು ಎತ್ತರ ಜಮೆಯಾದ ಮಂಜುಗಡ್ಡೆಯನ್ನ ಕೊರೆದು ರಸ್ತೆ ನಿರ್ಮಿಸಲು ಇವರು ಮುಂದಾಗ್ತಾರೆ. ಅವರ ಅನುಭವ ಮತ್ತು ಧೈರ್ಯದಿಂದ ಇವರು ಕೇದಾರನಾಥ ಮತ್ತು ಗೌರಿಕುಂಡದ ಮಧ್ಯೆಯ ಸುಮಾರು ಹದಿನಾರು ಕಿಲೋಮೀಟರ್ ಉದ್ದದ ರಸ್ತೆಯುದ್ದಕ್ಕೂ ಜಮೆಯಾದ ಮಂಜುಗಡ್ಡೆಯನ್ನ ಕೈಗಳಿಂದಲೇ ಕ್ಲಿಯರ್ ಮಾಡ್ತಾರೆ. ಈ ರಸ್ತೆ ಕೇದಾರನಾಥ ಮಂದಿರಕ್ಕೇನೆ ಮುಕ್ತಾಯವಾಗುತ್ತೆ.
ग्लेशियर में सबसे बड़ी जो समस्या है जो आती है उसमें यह है कि अगर हमने ये रास्ता तो बना दिया है यहाँ पर, लेकिन हमें नहीं पता कि अभी इसका हम रास्ते के ऊपर हैं कि हम रास्ते के बाहर हैं। जैसे ये यहाँ पर आप देख सकते हैं कि इसमें ये इतना बड़ा पॉकेट बन गया है, अगर किसी को नहीं पता, जैसे ये लड़का खड़ा है और ये इस पर इसमें अंदर भी जा सकता है, इतने बड़ा इसमें पॉकेट बन गया है।
ಇವರು ಜಮೆಯಾದ ಈ ಮಂಜುಗಡ್ಡೆಯಲ್ಲಿ ಒಂದೊಂದು ಹೆಜ್ಜೆಯು ತುಂಬಾನೇ ಸಾವಧಾನದಿಂದ ಇಡ್ತಾರೆ. ರಸ್ತೆ ತುಂಬಾನೇ ನಾಜೂಕಾಗಿರೋದ್ರಿಂದ ಇಲ್ಲಿ ದೊಡ್ಡ ಮಷೀನ್ಗಳನ್ನ ತಂದು ಕೆಲಸ ಮಾಡಲಾಗುವುದಿಲ್ಲ. ರಸ್ತೆ ಸರಿಯಾಗಿ ಕ್ಲಿಯರ್ ಮಾಡ್ದೇನೆ ಇಲ್ಲಿಗೆ ಪ್ರಾಣಿಗಳನ್ನ ಕೂಡ ತರೋದು ತುಂಬಾನೇ ಅಪಾಯಕಾರಿ ಸಾಬೀತಾಗುತ್ತೆ.
घोड़े को चलने में काफ़ी यहाँ पर समस्या आएगी, क्योंकि जैसे ही घोड़े के उसका पिन पॉइंट लोड आएगा उसके पैर पे तो वो उसके अंदर घुस जाएगा। पूरे दिन बहुत तेज़ धूप निकल रही है तो ये पीछे की तरफ से आगे भी खिसक रहे हैं। ये ऐसा भी हो सकता है कि ये आगे पूरा खिसक के आ जाए और ये इसको पूरा रास्ते को बंद कर दे।
ಇವರೆಲ್ಲರಿಗಾಗಿ ಈ ಕೆಲಸ ತುಂಬಾನೇ ಕಷ್ಟದ್ದಾಗಿದೆ. ಏಕೆಂದರೆ ಕೇದಾರನಾಥದವರೆಗಿನ ರಸ್ತೆ ಇನ್ನೂ ತುಂಬಾ ದೂರವಿದೆ. ಏಪ್ರಿಲ್ನ ತಿಂಗಳು ಶುರುವಾದ್ರೂ ಚಳಿ ಮಂಜುಗಡ್ಡೆ ಇನ್ನೂ ಕಡಿಮೆಯಾಗಿಲ್ಲ.
ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಕೇದಾರನಾಥ ಘಾಟಿ ಮಂಜುಗಡ್ಡೆಯಿಂದ ಆವರಿಸಿದೆ. ಇವರು ಕೆಲಸ ಪ್ರಾರಂಭಿಸಿ ಮೂರು ವಾರಗಳು ಕಳೆದೋಗಿದೆ. ಆದರೆ ಇದು ಮುಕ್ತಾಯ ಮಾತ್ರ ಇನ್ನೂ ಆಗ್ತಿಲ್ಲ. ಇಂತಹ ಸಮಯದಲ್ಲಾಗೋ ಹಿಮಪಾತದ ಮತ್ತು ಹಿಮ ಕುಸಿತದಿಂದ ಇವರು ಕಷ್ಟಪಟ್ಟು ಮಾಡಿದ ಕೆಲಸವೆಲ್ಲವೂ ಒಮ್ಮೊಮ್ಮೆ ವ್ಯರ್ಥವಾಗುತ್ತೆ. ಕೆಲವು ಸಲ ಮತ್ತೆ ಮತ್ತೆ ಕುಸಿದ ಹಿಮವನ್ನ ತೆಗೆಯುವ ಕೆಲಸವೂ ಕೂಡ ಇವರು ಮಾಡಬೇಕಾಗುತ್ತೆ. ಆದರೆ ಕೆಲಸ ಮುಗಿಯುವವರೆಗೆ ಇವರು ನಿಲ್ಲುವುದಿಲ್ಲ. ಏಕೆಂದರೆ ಯಾತ್ರೆ ಪ್ರಾರಂಭವಾಗುವ ದಿನ ಹತ್ತಿರವಾಗ್ತಾ ಇದೆ. ಕೊನೆಗೆ ಇವರುಗಳು ಪಟ್ಟ ಕಷ್ಟದಿಂದಲೇ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ಯಾತ್ರೆಯನ್ನ ಸುಗಮವಾಗಿ ಪೂರೈಸುವಂತಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸಿರುವಂತಹ ಸಂಪೂರ್ಣವಾದ ವಿಡಿಯೋ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯದ್ದು, ಆಗ ಅವ್ರು ಮಾಡಿರುವಂತಹ ಪ್ರೊಸೀಜರ್ನು. ಸೊ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರ ವಿಡಿಯೋಸ್ ಅಂತೂ ನನ್ನ ಹತ್ರ ಇಲ್ಲ. ಬಟ್ ಪ್ರತಿ ವರ್ಷವೂ ಕೂಡ ಅಲ್ಲಿ ಏನು ನಡೆಯುತ್ತೆ ಅನ್ನುವಂತಹದನ್ನ ನಾನು ಇವತ್ತು ನಿಮಗೆ ತೋರಿಸಿದ್ದೆ ಎರಡು ಸಾವಿರದ ಹತ್ತೊಂಬತ್ತರ ವಿಡಿಯೋ ಕ್ಲಿಪ್ನ ಇಟ್ಕೊಂಡು. ಸೊ ಹಲವು ಬಾರಿ ಇವರು ರಸ್ತೆ ಕೊರೆದಾಗ, ಹಲವು ಬಾರಿ ಮಂಜುಗಡ್ಡೆ ಬಿಸಿಲು ಬಿದ್ದಾಗ ಜಾರಿ ಬಂದು ಮತ್ತೆ ಅಲ್ಲೇ ಬೀಳುತ್ತೆ. ಆ ಕೊರೆದಿರುವಂತಹ ರಸ್ತೆನ ಮತ್ತೆ ಕ್ಲೀನ್ ಮಾಡಬೇಕು, ಮತ್ತೆ ಮಂಜುಗಡ್ಡೆ ಬೀಳುತ್ತೆ, ಮತ್ತೆ ಕ್ಲೀನ್ ಮಾಡಬೇಕು. ಭಕ್ತಾದಿಗಳು ಆರು ತಿಂಗಳು ಸುವ್ಯವಸ್ಥಿತವಾಗಿ ದರ್ಶನ ಮಾಡಬೇಕಾದ್ರೆ ಅಲ್ಲಿ ಈ ಕಾರ್ಮಿಕರು ತುಂಬಾನೇ ಹರಸಾಹಸ ಪಟ್ಟು ಕಷ್ಟಪಟ್ಟು ನಿಮಗಾಗಿ ನಮಗಾಗಿ ರಸ್ತೆನ ನಿರ್ಮಿಸಿರ್ತಾರೆ. ಸೊ ಜೀವನದಲ್ಲಿ ಆದ್ರೆ ಒಮ್ಮೆಯಾದರೂ ಕೇದಾರನಾಥಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.